ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ನಲವತ್ತೊಂದು ವರ್ಷದ ಮಹಿಳೆಯಲ್ಲಿ ತೀವ್ರ ಶ್ವಾಸಕೋಶದ ಸೋಂಕು H one N one viral pneumonia ಪ್ರಕರಣವೊಂದಕ್ಕೆ ಯಶಸ್ವಿಯಾಗಿ ಚಿಕಿತ್ಸೆ ನೀಡಲಾಗಿದೆ ಅಂತ ಆಸ್ಪತ್ರೆಯ ಹಿರಿಯ ತಜ್ಞ ವೈದ್ಯರಾದ ಡಾಕ್ಟರ್ ಉಪೇಂದ್ರ ಶೆಣೈ ಅವರು ತಿಳಿಸಿದರು. ರೋಗಿಗೆ H one N one viral ನ್ಯುಮೋನಿಯಾದ ಗುಣಲಕ್ಷಣ ಕಂಡುಬಂದಿತ್ತು. ಆಮ್ಲಜನಕ ರಕ್ತಕ್ಕೆ ಸೇರ್ಪಡೆ ಮಾಡದಷ್ಟು ಅನಾರೋಗ್ಯಕ್ಕೀಡಾಗಿರುವ ವೇಳೆ ಎಕ್ಮೋ ಸಾಧನ ಬಳಸಿ ರೋಗಿಯ ರಕ್ತಕ್ಕೆ ಆಮ್ಲಜನಕ ಮಿಶ್ರಣ ಮಾಡಿ ಪ್ರಾಣ ಉಳಿಸಲಾಯಿತು ಅಂತ ತಿಳಿಸಿದರು.
ಇಕ್ವಿಪ್ಮೆಂಟ್ ಬಂದಿದೆ, ಇದು ನಮ್ಮ ಹತ್ರ ಸೌಲಭ್ಯವಿದೆ, ಇದನ್ನು ಹಾಕ್ಬೋದು ಅನ್ನೋ ಒಂದು ವಿಚಾರನ ತಿಳಿಸೋಕ್ಕೋಸ್ಕರ ಇದನ್ನು ಮಾಡಿದ್ವಿ. ಈ ಪೇಷಂಟ್ ಡೀಟೇಲ್ಸು ಯಾವ ರೀತಿ ಬಂದರು, ಅವರಿಗೆ ನಾವು ಹೇಗೆ ಎಕ್ಮೋ ಹಾಕಬೇಕಾಯ್ತು ಅನ್ನೋದನ್ನ ಡಾಕ್ಟರ್ ಲಕ್ಷ್ಮೀ ನರಸಿಂಹನ್ ಮತ್ತೆ ಡಾಕ್ಟರ್ ಮಹಾದೇವ್ ಹೇಳ್ತಾರೆ.
ಎಲ್ರಿಗೂ ನಮಸ್ಕಾರ. ಈ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಉಪೇಂದ್ರ ಸರ್ ಹೇಳ್ದಂಗೆ ಎಕ್ಮೋ ಅಂತ ಒಂದು ಲೈಫ್ ಸೇವಿಂಗ್ ಎಕ್ವಿಪ್ಮೆಂಟ್ ನಮ್ಮ ಹಾಸ್ಪಿಟ್ಲ್ಗೆ. ಇದು ಆ್ಯಕ್ಚುಲಿ ಮೈಸೂರಿನ ಫಸ್ಟ್ ಎಕ್ಮೋ ಅಲ್ಲ, ಬಟ್ ಮುಂಚೆ ಏನು ಮಾಡ್ತಿದ್ವಿ, ಬೆಂಗಳೂರಿಂದ ಎಕ್ವಿಪ್ಮೆಂಟ್ ತರಿಸಿ ಹಾಕ್ತಿದ್ವಿ. ಆ್ಯಕ್ಚುಲಿ ನಮ್ಮ ಆಸ್ಪತ್ರೆಯಲ್ಲಿ ಇದುವರೆಗೂ ಐದು ಎಕ್ಮೋ ಕೇಸ್ ಹಾಕಿದ್ದೀವಿ ಇದುವರೆಗೂ. ಇದರಲ್ಲಿ ಫಸ್ಟು ಎರಡು ಕೇಸ್, ಮೂರು ಕೇಸ್ ಕೋವಿಡ್ ಟೈಮಲ್ಲಿ ಹಾಕಿದ್ವಿ. ಅವಾಗ ಬೆಂಗಳೂರಿಂದ ತರಿಸಿ ಹಾಕ್ತಿದ್ವಿ. ಒಂದೆರಡು ಸಕ್ಸಸ್ ಆಗಿತ್ತು, ಒಂದೆರಡು ಪೇಷಂಟ್ ತೀರ್ಕೊಂಡ್ರು. ಈ- ಈಗ ಕಳೆದ ಎರಡು ಮೂರು ವಾರದಿಂದ ನಮ್ಮದೇ ಎಕ್ವಿಪ್ಮೆಂಟ್ ಬಂದ ಮೇಲೆ ಇವರು ರಶ್ಮಿ ಅವರು ಮೊದಲನೇ ಪೇಷಂಟು, ಆಮೇಲೆ ಇನ್ನೊಬ್ಬರು ನೆಕ್ಸ್ಟ್ ಇನ್ನೊಬ್ಬರು ಪೇಷಂಟು ಸಕ್ಸಸ್ ಆಗಿ ಈಗ ಅವ್ರು ಇನ್ನೂ ಡಿಸ್ಚಾರ್ಜ್ ಆಗಿಲ್ಲ, ಬಟ್ ಅವ್ರದ್ದು ಸಕ್ಸಸ್ ಇತ್ತು. ಈ ಪೇಷಂಟ್ ಬಗ್ಗೆ ಹೇಳಬೇಕು ಅಂದರೆ, ಆಕೆ ಸುಮಾರು ನಲವತ್ತು ವರ್ಷದ ಮಹಿಳೆ. ಅವ್ರಿಗೆ ಯಾವುದೇ ಮುಂಚೆ ಏನು ಬಿ ಪಿ ಒಂದು ಬಿಟ್ಟರೆ ಏನು ಮೇಜರ್ ಪ್ರಾಬ್ಲಮ್ ಇರಲಿಲ್ಲ. ಚೆನ್ನಾಗೇ ಇದ್ದರು, ಆರಾಮಾಗಿದ್ದರು, ಯಾವ ಕಾಯಿಲೆನೂ ಇಲ್ಲ, ನಿಮ್ಮ ಥರ ನಮ್ಮ ಥರ ನಾರ್ಮಲ್ ಆಗಿದ್ದರು. ಅಡ್ಮಿಟ್ ಆಗೋಕ್ಕೆ ಸುಮಾರು ಒಂದು ವಾರಕ್ಕೆ ಮುಂಚೆ ಜ್ವರ, ಚಳಿ, ಕೆಮ್ಮು, ನೆಗಡಿ ಎಲ್ಲ ಒಂದು ಇನ್ಫೆಕ್ಷನ್ ಥರ ಸ್ಟಾರ್ಟ್ ಆಯಿತು. ಮಾಮೂಲಿ ಇನ್ಫೆಕ್ಷನ್ ಅಂದ್ಕೊಂಡು ಟ್ರೀಟ್ಮೆಂಟ್ ತೊಗೊಂಡ್ರು, ಕಡಿಮೆ ಆಗಲಿಲ್ಲ. ಸ್ವಲ್ಪ ಉಸಿರಾಡೋಕೆ ಕಷ್ಟ ಶುರುವಾಯಿತು. ಬೇರೆ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಫಸ್ಟ್ ಅಡ್ಮಿಟ್ ಆದರು. ಬಟ್ ಅಲ್ಲಿ ಸರ್ ಹೇಳಿದಾಗೆ ಆಕ್ಸಿಜನ್ ಲೆವೆಲ್ ಮೇಂಟೈನ್ ಆಗಲಿಲ್ಲ, ವೆಂಟಿಲೇಟರ್ಗೆ ಹೋಗೋ ಒಂದು ಪರಿಸ್ಥಿತಿ ಬಂತು. ಆವಾಗ ಅವ್ರಿಗೂ ಗೊತ್ತಾಯಿತು, ಈ ಥರ ಅಡ್ವಾನ್ಸ್ ಫೆಸಿಲಿಟೀಸ್ ಇದೆ, ಮಣಿಪಾಲಲ್ಲಿ ಸ್ಟಾರ್ಟ್ ಆಗಿದೆ, ಸ್ವಲ್ಪ ಇಲ್ಲಿದ್ದರೆ ಎನಿ ಟೈಮ್ ಎಕ್ಮೋ ಎಲ್ಲ ಬೇಕಾದರೆ ಸೇಫಾಗಿರ್ತೀವಿ ಅಂತ. ಅಲ್ಲಿ ಆ ಆಸ್ಪತ್ರೆ ಒಪ್ಪಿಗೆ ಜೊತೆಗೆ ಅಲ್ಲಿ ಅಂದರೆ ಅವರೇನೋ ಆಸ್ಪತ್ರೆಯಲ್ಲಿ ಈ ಥರ ಅಡ್ವಾನ್ಸ್ ಫೆಸಿಲಿಟಿ ಇರೋ ಕಡೆ ಕರ್ಕೊಂಡು ಹೋಗ್ತೀವಿ ಅಂತ ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಸಿ ಇಲ್ಲಿಗೆ ಕರ್ಕೊಂಡು ಬಂದರು. ಇಲ್ಲಿ ಬಂದ ಕೂಡಲೇ ಅದೇ ವೆಂಟಿಲೇಟರ್ ಹಾಕಿ ಮೊದಲ ಒಂದು ಎರಡು ದಿನ ವೆಂಟಿಲೇಟ್ರಲ್ಲೇ ಪ್ರಯತ್ನ ಮಾಡಿದ್ವಿ. ಯಾಕಂದರೆ ಎಕ್ಮೋ ಅನ್ನೋದು ಏನೇ ಇದ್ದರೂ ಸ್ವಲ್ಪ ಅಡ್ವಾನ್ಸ್, ಲಾಸ್ಟಲ್ಲಿ ಬೇರೆ ಟ್ರೀಟ್ಮೆಂಟ್ಗೆ ಸ್ಪಂದಿಸಲಿಲ್ಲ ಅಂದರೆ ಎಕ್ಮೋ ಹಾಕೋಣ ಅಂತ ನಮ್ಮ ಪ್ರಯತ್ನ ಇತ್ತು. ಮೊದಲು ಒಂದು ಎರಡು ದಿನ ಬರೀ ವೆಂಟಿಲೇಟ್ರಲ್ಲಿ ಟ್ರೈ ಮಾಡಿದ್ವಿ. ಬಟ್ ಎಷ್ಟೇ ಪ್ರಯತ್ನ ಮಾಡಿದ್ರು ಆ ಪ್ರಯತ್ನದ.
ಏನೇನಂದರೆ ಒಂದು ವೆಂಟಿಲೇಟರ್ಗೆ ಕನೆಕ್ಟ್ ಮಾಡೋದು, ಅದರಲ್ಲಿ ಮ್ಯಾಕ್ಸಿಮಮ್ ಸೆಟ್ಟಿಂಗ್ಸ್ ಅಂತ oxygen level hundred percent, PEEP ಅಂತ ಒಂದು ಸೆಟ್ಟಿಂಗ್ ಇರುತ್ತೆ, ಅದೊಂದು ಹದಿನೆಂಟು ಹದಿನಾಲ್ಕು, ಮತ್ತು ಟೈಡಲ್ ವಾಲ್ಯೂಮ್ ಎಲ್ಲ ಆಪ್ಟಿಮಮ್ ಸೆಟ್ಟಿಂಗ್ಸ್ ಇಟ್ಟು ಅವ್ರಿಗೆ ಇನ್ಫೆಕ್ಷನ್ ಇದ್ದಿದ್ದು ಹೆಚ್ ಒನ್ ಎನ್ ಒನ್, ಇದೊಂದು ಟೈಪ್ ಫ್ಲೂ, ಇನ್ಫ್ಲುಯೆನ್ಸಾ ಅಂತೀವಿ. ಸೀಸನಲ್ ಆಗಿ ಸುಮಾರು ವರ್ಷಗಳಿಂದ ಪ್ರತಿ ವರ್ಷ ಬರುತ್ತೆ. ಒಂದು ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹತ್ತು ಇಸ್ ಹತ್ತನೇ ಇಸ್ವಿಯಲ್ಲಿ ಒಂದು ಪ್ಯಾಂಡಮಿಕ್ ಬಂತು, H one N one flu.